ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡಿಕೊಳ್ಳಿ. ಒನ್ಲಿ ಒನ್ ವಾಟ್ಸಪ್ ಆರ್ಡರ್ ಮಾತ್ರ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಅಂತ ಮತ್ತೆ ಮತ್ತೆ ತೊಗೋತಾ ಇದ್ದೀರಾ. Thank you so much ನಿಮ್ಮ ಒಳ್ಳೆ ಮನಸ್ಸಿಗೆ. ಹೀಗೇ ನೀವು ಏನೆಲ್ಲ ಕೇಳ್ಕೊತಿದ್ದೀರಾ ಎಲ್ಲನೂ ಕೂಡ ಸಿಗಲಿ, ನಿಮ್ಮೆಲ್ಲ ಏನೆಲ್ಲ ಕಷ್ಟಗಳಿದೆ ಎಲ್ಲನೂ ಕೂಡ ಬೇಗ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಾನು ಕೂಡ ದುವಾ ಮಾಡಿ ಕಳಿಸ್ಕೊಡ್ತೀನಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಏನಪ್ಪ ಅಂತ ಹೇಳಿದ್ರೆ, ಯಾಕೆ ಇಷ್ಟು ದಿನ ವೀಡಿಯೋಸ್ನ ಮಾಡ್ತಾ ಇಲ್ಲ ಸಿಸ್ಟರ್ ಅಂತ ನನಗೆ ನಾರ್ಮಲ್ ಮೆಸೇಜಲ್ಲಿ, ಕಮೆಂಟ್ಸಲ್ಲಿ ತುಂಬ ಜನ ಕೇಳ್ತಾ ಇದ್ದೀರಾ. Thank you so much for caring. ಇಷ್ಟೆಲ್ಲ ಕೇರ್ ಮಾಡ್ತಿದ್ದೀರಾ, ಇಷ್ಟೆಲ್ಲ ಪ್ರೀತಿ ತೋ ತೋರಿಸ್ತಾ ಇದ್ದೀರಾ, ತುಂಬ ತುಂಬ thanks. ಮತ್ತು ಸಾರಿ ಅಂತಾನೂ ಕೇಳ್ಕೊತೀನಿ. ಯಾಕೆ ಅಂದರೆ ನಾನು ನನ್ನ ಹತ್ರ ಆರ್ಡರ್ ಮಾಡ್ಕೊಂಡಿದ್ದರು ತುಂಬ ಜನಕ್ಕೆ ಡಿಲೇ ಮಾಡಿದ್ದೀನಿ. ಯಾಕೆಂದರೆ ಸಡನ್ನಾಗಿ ನನಗೆ ಜಾಸ್ತಿ ಹುಷಾರಿಲ್ಲದೆ ಹಾಗೆ ಆಗೋಯ್ತು. ಹಾಗಾಗಿ ನಾನು ನಿಮಗೆ ಸಾರಿ ಕೇಳ್ತೀನಿ ಪ್ಲೀಸ್. ನಾಲ್ಕು ದಿನ ಡಿಲೇ ಆಗಿದೆ. ಎಲ್ಲರಿಗೂ ಕೂಡ thank, ಎಲ್ಲರಿಗೂ ನನಗೆ ಎಷ್ಟು ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಸಾರಿ ಎಲ್ಲರಿಗೂ. ಖಂಡಿತ ನಾನು ನಿಮಗೆ ನಾನು ಬಂದಿದ್ದು ಏನಾಯಿತು ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವಾಗ ಬಂದು ನಿಮಗೆ ಸಂಡೇ ಬಂದು ನಾನು ಎಲ್ಲನೂ ಕೂಡ ನಾನು ಕ್ಲಿಯರ್ ಮಾಡಿದ್ದೀನಿ. ಮಂಡೇ ದಿನ ಎಲ್ಲರದು ಒಬ್ಬರದು ಪೆಂಡಿಂಗ್ ಇಟ್ಕೊಳ್ದೇನೆ ಎಲ್ಲರದು ಕೂಡ ಕ್ಲಿಯರ್ ಮಾಡಿ ಡಿಸ್ಪ್ಯಾಚ್ ಮಾಡಿಸಿದ್ದೀನಿ, ಸರಿನಾ? ಎಲ್ಲರಿಗೂ ಕೂಡ ಇಂಡಿಯನ್ ಪೋಸ್ಟ್ ಅಂತ ನಾರ್ಮಲ್ ಮೆಸೇಜಲ್ಲಿ ಬಂದಿರುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಮತ್ತು ನಾನು ಕೂಡ ಎಲ್ಲರಿಗೂ ಕಳಿಸಿದ್ದೀನಿ. ಖಂಡಿತ ನಿಮಗೆ ಆರ್ಡರ್ ಮಾಡ್ಕೊಂಡಿದ್ದು ಎಲ್ಲರಿಗೂ ಕೂಡ ಬಂದು ತಲುಪುತ್ತೆ ನಿಮಗೆ. ಸಾರಿ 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 ಅಂತ ಮತ್ತೆ ಎಲ್ಲರಿಗೂ ನಾನು ಮೆಸೇಜಲ್ಲೂ ಕೇಳಿದ್ದೀನಿ, ಮತ್ತು ನಾನು ವಿಡಿಯೋದಲ್ಲೂ ಕೇಳ್ಕೊತೀನಿ, ಸರಿನಾ? ತುಂಬ ಜನ ಸಿಸ್ಟರ್ ನೀವು ಫಸ್ಟು ಹುಷಾರಾಗಿ, ಹುಷಾರಾದ್ಮೇಲೆ ನಮಗೆ ನಿಧಾನಾಗೆ ತಲುಪಿಸಿ ಅಂತ ತುಂಬ ಕೇರಿಂಗಲ್ಲಿ ಮಾತಾಡಿದ್ದೀರಾ. ತುಂಬ ಏನು ಹೇಳೋದು, ಹಾಂ, ನನಗೆ ತುಂಬಾ ಖುಷಿನೂ ಆಗ್ತಾಯಿತ್ತು. ಇಷ್ಟೆಲ್ಲ ಒಳ್ಳೆ ಮನಸ್ಸು ಇದ್ದೀರ ಇದ್ದಾರೆ ನನ್ನ ಸಬ್ಸ್ಕ್ರೈಬರ್, ನನ್ನ ವೀವರ್ಸ್, ನನ್ನ ಹತ್ರ ತೊಗೊಂಡಿರೋ ಕಸ್ಟಮರ್ಸ್ ಅಂತ ಕಸ್ಟಮರ್ ಅಂತ ಹೇಳೋಕ್ಕಾಗಲ್ಲ, ನನ್ನ ಸಿಸ್ಟರ್ ಅಂತಲೇ ಎಲ್ಲರಿಗೂ ನಾನು ಬಾಯಿ ತುಂಬ ಕರೆಯೋದು, ಅವರು ಕೂಡ ಹಾಗೇ ನಾನು ಕರೆಯೋದು. ಹಾಗಾಗಿ ನನ್ನ ಸಿಸ್ಟರ್ಸ್ ಎಲ್ಲರೂ ಕೂಡ ನೀವು ಫಸ್ಟ್ ಹುಷಾರಾಗಿ ಮನ್ ನಂತರ ನನಗೆ ಕಳಿಸ್ಕೊಡಿ, ಇನ್ನೂ ಹದಿನೈದು ದಿನ ಆದರೂ ಪರವಾಗಿಲ್ಲ ಅಂತೆಲ್ಲ ಹೇಳಿದ್ದೀರಾ. ಅಷ್ಟೆಲ್ಲ ನನಗೆ ಯಾಕೆಂದರೆ ನಿದ್ದೆ ಬರಲ್ಲ. ಎಲ್ಲರಿಗೂ ಆರ್ಡರ್ ಮಾಡಿಕೊಂಡು ಮನೇಲೇ ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಕಳಿಸ್ಕೊಟ್ಟಿದ್ದೀನಿ. ನೋಡಿ, ನನ್ನ ರಿಪೋರ್ಟ್ಗಳೆಲ್ಲ ಬಂದಿದೆ. ನನಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತೀನಿ. ನನಗೆ ಬಂದು ತುಂಬ ತಲೆನೋವಿತ್ತು, ತುಂಬ ಅಂದರೆ ತುಂಬ ತಲೆನೋವು. ನಾನು ಅಂದ್ಕೊಂಡೆ ನಾರ್ಮಲ್ ತಲೆನೋವು ಇದು, ಸುಮ್ಮನೆ ಬರುತ್ತೆ ಹೋಗುತ್ತೆ ಅಂತೆಲ್ಲ ಅಂದ್ಕೊಂಡೆ. ಬಟ್ ಇದು ಜಾಸ್ತಿನೇ ಆಯಿತು ನನಗೆ, ತುಂಬ ಜಾಸ್ತಿನೇ ಆಯಿತು. ನನಗೆ ಒಂದು ಸೈಡ್ ತಲೆನೋವು, ಸರಿನಾ? ಪೂರ್ತಿ ತಲೆನೋವು ಕೂಡ ಇಲ್ಲ, ಒಂದು ಸೈಡ್ ತಲೆನೋವು. ರಿಪೋರ್ಟ್ ಎಲ್ಲ ನೋಡಿ ಸ್ವಲ್ಪ ಜನ ಇರ್ತಾರಲ್ಲ ಫೇಕ್, ಇವರು ಸುಮ್ಮನೆ ಹೇಳ್ತಾ ಇದ್ದಾರೆ ಅಂತೆಲ್ಲ ಅನ್ಕೊಳ್ತಾರಲ್ಲ, ಹಾಗಾಗಿ ರಿಪೋರ್ಟು ಡೇಟು ಎಲ್ಲನೂ ಕೂಡ ತೋರಿಸಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಇದು ಡೌಟ್ ಇದ್ದರೆ ಮತ್ತೆ ನಾನು ನಿಮಗೆ ನಾರ್ಮಲ್ ಮೆಸೇಜ್ ಮಾಡಿದ್ರು ಕೂಡ ನಾನು ನಿಮಗೆ ಯಾವ ಡೇಟಲ್ಲಿ ಹೋಗಿದೆ ಏನು ಅಂತ ನನ್ನ ಹತ್ರ ಆರ್ಡರ್ ಮಾಡ್ಕೊಂಡಿರೋರಿಗೆ ಅಷ್ಟೇ, ಎಲ್ಲರಿಗೂ ನಾನು ಹೇಳಬೇಕು ಅಂತ ಅವಶ್ಯಕತೆ ಏನಿರಲ್ಲ. ನನ್ನ ಹತ್ರ ಆರ್ಡರ್ ಮಾಡ್ಕೊಂಡು ಕೇಳಿರೋರ್ಗೆ ಮಾತ್ರ ನಾನು ಅದನ್ನು ಆನ್ಸರ್ ಮಾಡ್ತೀನಿ, ಸರಿನಾ? ತುಂಬ ಜನ ಒಂದಿಬ್ಬರು ರ್ಯಾಶಾಗೂ ಕೂಡ ಮಾತಾಡಿದ್ರಿ, ನಾವು ಆರ್ಡರ್ ಮಾಡ್ಕೊಂಡಿದ್ದೀವಿ, ನಮ್ಗೆ ಯಾಕೆ ರಿಪ್ಲೈ ಮಾಡಲ್ಲ, ಮಾಡಬೇಕು, ನಮ್ಮ ಕಾಲ್ ಯಾಕೆ ಪಿಕ್ ಮಾಡಲ್ಲ ಅಂತೆಲ್ಲ ಮಾಡಿದ್ರಿ. ಒಂದಿನ ನಾನು ರಿಪ್ಲೈ ಮಾಡ್ದಿರೋದಕ್ಕೆ, ಯಾಕೆಂದರೆ ಅವತ್ತು ತುಂಬ ತಲೆನೋವಿತ್ತು. ಅವತ್ತು ಸೈಲೆಂಟ್ ಮಾಡಿ ಸಿ ಟಿ ಸ್ಕ್ಯಾನಿಂಗ್ ಎಲ್ಲ ತೆಗ್ಸಿದ್ದೀನಿ, ತೋರಿಸಿದ್ನಲ್ಲ ಸಿ ಟಿ ಸಿ ಟಿ scanning ಮತ್ತು ತಲೆ ಇ ಸಿ ಜಿ ಅದೆಲ್ಲ ತೆಗ್ಸೋದ್ರಲ್ಲಿ ಬೆಳಗ್ಗೆಯಿಂದ ಸಂಜೆ ಅದೇ ರಿಪೋರ್ಟ್ಸ್ ಎಲ್ಲ ಬರೋದೇ ಅಷ್ಟೊತ್ತಾಗೋಯಿತು. ಹಾಗಾಗಿ ಯಾರ ಕಾಲು ಪಿಕ್ ಮಾಡಿಲ್ಲ, ಯಾರ ಮೆಸೇಜು ರಿಪ್ಲೈ ಮಾಡಿಲ್ಲ, ಫೋನೇ ಅವತ್ತಿನ ದಿನ ನಾನು ನೋಡಿಲ್ಲ. ಹಾಗಾಗಿ ಯಾರಿಗೂ ಕೂಡ ರಿಪ್ಲೈ ಮಾಡಿಲ್ಲ. ಸ್ವಲ್ಪ ಜನ ಟೆನ್ಷನ್ ಮಾಡ್ಕೊಬಿಟ್ಟಿದ್ರು, ಏನೇನೋ ಹೇಳಿದ್ರು, ಪರವಾಗಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಅದಾದಮೇಲೆ ನಾನು ಎಲ್ಲರಿಗೂ ರಿಪ್ಲೈ ಮಾಡಿ ಹೇಳಿದೆ, ಈ ಥರ ನನಗೆ ಹುಷಾರಿಲ್ಲ, ನಾನು ಮೈಸೂರಿಗೆ ಬಂದಿದ್ದೀನಿ, ಸ್ವಲ್ಪ ಮೂರು ದಿನ ರೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ, ಖಂಡಿತ ನಿಮ್ಮದು ಏನು ಆರ್ಡರ್ ಮಾಡಿದ್ದೀರಾ ಖಂಡಿತ ತಲುಪಿಸ್ತೀನಿ ಅಂತ ಹೇಳಿದ್ದೀನಿ. ಹೇಳ್ದದಕ್ಕೆ ತುಂಬ ಜನ ಓಕೆ ಪರವಾಗಿಲ್ಲ, ಹದಿನೈದು ದಿನ ಬಿಟ್ಟೇ ತಲುಪಿಸಿ ಅಂತ ಹೇಳಿದ್ದೀರಾ. ಕೆಲವೊಬ್ಬರು ಓಕೆ ಸಿಸ್ಟರ್ ಫಸ್ಟ್ ನೀವು ಹುಷಾರಾಗಿ ಅಂತ ಹೇಳಿದ್ದೀರಾ. ಇನ್ನು ಕೆಲವೊಬ್ಬರು ಒಂದಿಬ್ಬರು ಹಾಗೆ ಹೀಗೆ ಅಂತ ಮಾಡಿದ್ರು. ಅವ್ರಿಗೆ ಅವಾಗಿನ ಆಗಿನ ಇದರಲ್ಲೇ ನಾನು ಅವ್ರಿಗೆ ರಿಟರ್ನ್ ಮಾಡ್ತೀನಿ, ನೀವು ನನಗೆ ರಿಟರ್ನ್ ಮಾಡಿಬಿಡಿ, ಕೊಟ್ಟಿರೋರಿಗೆ ರಿಟರ್ನ್ ಮಾಡಿಬಿಡಿ ಅಂತ ಒಂದಿಬ್ಬರಿಗೆ ನಾನು ಅಮೌಂಟು ಕೂಡ ಅಲ್ಲಲ್ಲೇ ಹಾಕ್ಬಿಟ್ಟೆ. ಇನ್ನೂ ಸ್ವಲ್ಪ ಜನಕ್ಕೆ ಬೇಕು ಅಂದರೆ ನೀವು ಆವಾಗಲೇ ಇನ್ನು ಮೂರು ದಿನ ಬಿಟ್ಟೆ ನೀವು ಆರ್ಡರ್ ಮಾಡ್ಕೊಳ್ಳಿ, ಬೇಕಾದ್ರೆ ನಿಮ್ಮ ನಿಮ್ಮ ಅಮೌಂಟನ್ನ ನಾನು ಕಳಿಸ್ಕೊಡ್ತೀನಿ ಅಂದರೆ ಇಲ್ಲ ಇಲ್ಲ ಸಿಸ್ಟರ್ ನಿಮಗೆ ನಂಬಿಕೆ ಇದೆ, ಅದಾದಮೇಲೆ ನೀವು ಹುಷಾರಾದ್ಮೇಲೆ ಹಾಕಿ ಅಂತ ಹೇಳಿದ್ರು. ಎಲ್ಲರಿಗೂ ಕೂಡ ನಾನು ನಾಲ್ಕೇ ದಿನದಲ್ಲಿ, ಇವತ್ತು ಬಂದು ಸೋಮವಾರ ಅಲ್ಲ, ಇವತ್ತು ಬೆಳಗ್ಗೆನೇ ನಾನು ಎಲ್ಲ ಎಲ್ಲರದ್ದು ಕ್ಲಿಯರ್ ಮಾಡಿದ್ದೀನಿ, ಸರಿನಾ? ಎಲ್ಲರದ್ದು ಕ್ಲಿಯರ್ ಮಾಡಿದ್ದೀನಿ. ಮತ್ತು ಸಂಡೇ ಮತ್ತು ಮಂಡೇದು ಬಂದಿರೋದು, ಸಂಡೇದು ಕೂಡ ಕ್ಲಿಯರ್ ಮಾಡಿದ್ದೀನಿ. ಮಂಡೇ ಇವತ್ತಿನ ದಿನ ಬಂದಿರೋದು ಇವತ್ತು, ಮತ್ತು ನಾಳೆ ನಿಮಗೆ ಡಿಸ್ಪ್ಯಾಚ್ ಮಾಡಿಸ್ತೀನಿ ಮಂಗಳವಾರ, ಸರಿನಾ? ತುಂಬ ಜನ ಕೇಳ್ತಾಯಿದ್ರಿ ವೀಡಿಯೋಸ್ ಯಾಕೆ ಮಾಡಿಲ್ಲ, ವೀಡಿಯೋಸ್ ಯಾಕೆ ಮಾಡಿಲ್ಲ ಅಂತ. ಇದೇ ಕಾರಣ. ಮತ್ತು ನನಗೇನಾಯಿತು ಅನ್ನೋದು ಕೂಡ ಹೇಳ್ತೀನಿ. ನನಗೆ ಅರ್ಧ ತಲೆನೋವಿತ್ತಲ್ವ, ನನಗೆ ಅಂದರೆ ಸ್ಕ್ಯಾನಿಂಗ್ ಮಾಡಿಸಿದ್ದು, ಯಾಕಂದರೆ ತುಂಬ ಜಾಸ್ತಿ ತಲೆನೋವು ಬರ್ತಾಯಿತ್ತು. ಯಾಕೆ ಏನು ಅಂತ ಗೊತ್ತಾ ಗೊತ್ತಾಗ್ತಾ ಇರಲಿಲ್ಲ. ನಾನು ಟ್ಯಾಬ್ಲೆಟ್ ತೊಗೊಂಡ್ರೆ ಕಡಿಮೆ ಆಗುತ್ತೆ ಅಂದ್ಕೊಂಡು ಟ್ಯಾಬ್ಲೆಟ್ ತೊಗೊಳ್ಳೋದು ಮತ್ತು ನನ್ನ ವ ನನ್ನ ಕೆಲಸಗಳನ್ನ ನಾನು ಮಾಡೋದು. ಗೊತ್ತಲ್ಲ ನಿಮಗೆ ನನ್ನ ಕೆಲಸ ಎಷ್ಟೆಲ್ಲ ಇದೆ ಅಂತ. ಹಾಗಾಗಿ ತುಂಬ ಕೆಲಸಗಳಿತ್ತು. ಹಾಗಾಗಿ ಕೆಲಸಗಳನ್ನ ಹಾಗೆ ಟ್ಯಾಬ್ಲೆಟ್ ನುಂಗೋದು, ಕೆಲಸ ಮಾಡೋದು ಹಾಗೆ ಮಾಡ್ತಾಯಿದ್ದೆ. ಮತ್ತು ನನ್ನ ಫ್ರೆಂಡ್ಸೆಲ್ಲ ಹೇಳ್ತಾಯಿದ್ರು, ನಮ್ಮ ಮನೇಲೆಲ್ಲ ಹೇಳ್ತಾಯಿದ್ರು, ನೆಗ್ಲೆಕ್ಟ್ ಮಾಡಬೇಡ ಯಾವುದಕ್ಕೂ, ತೋರಿಸ್ಕೊ ತೋರಿಸ್ಕೊ ಅಂತ. ಹಾಗಾಗಿ ಹೇಗೂ ರಜಾ ಇತ್ತಲ್ಲ, ಮಕ್ಕಳಿಗೆಲ್ಲ ಸ್ಕೂಲ್ ರಜಾ ಇತ್ತಲ್ಲ, ಹಾಗಾಗಿ ತೋರಿಸ್ಬಿಡೋದು ಅಂದ್ಕೊಂಡಿದ್ದೆ. ಹಾಗೂ ತುಂಬ ತಲೆನೋವು ತಡೆಯೋಕ್ಕೆ ಆಗಿಲ್ಲ ಬೆಳಿಗ್ಗೆ ಅಂತೂ. ಎರಡು ಟ್ಯಾಬ್ ಟ್ಯಾಬ್ಲೆಟ್ ತೊಗೊಂಡೆ, ಮೂರು ತೊಗೊಂಡೆ, ಆದರೂ ಕಡಿಮೆನೇ ಆಗಿಲ್ಲ, ತುಂಬ ಜಾಸ್ತಿ ಆಯಿತು. ಹಾಗಾಗಿ ಬೆಳಿಗ್ಗೆನೇ ಬೇಗ ಹೋಗಿ ಮೈಸೂರಲ್ಲಿ ರಾಧಾಕೃಷ್ಣ ಅಂತ ಇದೆ, ಅಲ್ಲೋಗಿ ಮೈಂಡ್ ಆಸ್ಪತ್ರೆನೇ ಅದು, ಅಲ್ಲೋಗಿ ನಾನು ತೋರಿಸ್ಕೊಂಡು ಎಲ್ಲ ಕ್ಲಿಯರ್ ಮಾಡಿಕೊಂಡು ಒಂದು ತಿಂಗಳು ಟ್ಯಾಬ್ಲೆಟ್ಸು ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ. ಒಂದು ತಿಂಗಳೊಳಗಡೆ ಕಡಿಮೆ ಆಗುತ್ತೆ ನಿಮಗೆ, ತೋರಿಸಿ ಅಂತ. ಒಂದು ತಿಂಗಳಾದ್ಮೇಲೆ ಮತ್ತೆ ಬರ ಹೇಳಿದ್ದಾರೆ, ಕಡಿಮೆ ಆಗಿಲ್ಲ ಬನ್ನಿ, ಕಡಿಮೆ ಆಗಿಲ್ಲ ಅಂದರೂ ಬನ್ನಿ, ಕಡಿಮೆ ಆಗಿದ್ರೂ ಕೂಡ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗಿ ಅಂತ. ನೆಕ್ಸ್ಟ್ ಮಂತ್ ಹೋಗಬೇಕು. ಏನು ರಿಪೋರ್ಟಲ್ಲಿ ಏನೂ ಇಲ್ಲ ಅಂತ ಬಂದಿದೆ. Thank you so much. ನಿಮ್ಮೆಲ್ಲರ ಬ್ಲೆಸ್, ನಿಮ್ಮೆಲ್ಲರ ಪ್ರೀತಿ ನನಗೇನೂ ಇಲ್ಲ ಅಂತ ಬಂದಿದೆ. ನೋಡೋದ ಮುಂದೆ ಏನಾಗುತ್ತೆ ಏನು ಅನ್ನೋದನ್ನ, ಕಡಿಮೆ ಆಗುತ್ತೋ ಆಗಲ್ವೋ ಅನ್ನೋದು. ಮತ್ತು ಟ್ಯಾಬ್ಲೆಟ್ಸ್ ನೋಡಿ, ಇಷ್ಟೆಲ್ಲ ಟ್ಯಾಬ್ಲೆಟ್ಸ್ನ ಕೊಟ್ಟಿದ್ದಾರೆ ನನಗೆ. ಡೈಲಿ ಇಷ್ಟೊಂದು ಟ್ಯಾಬ್ಲೆಟ್ಸ್, ಬೆಳಗ್ಗೆ ಸಂಜೆ ಇಷ್ಟು ಟ್ಯಾಬ್ಲೆಟ್ಸ್ನ ನಾನು ನುಂಗಬೇಕಾಗಿದೆ. ಪರವಾಗಿಲ್ಲ, ಕಡಿಮೆ ಆದರೆ ಸಾಕು ನನಗೆ. ಅಷ್ಟು ತಲೆನೋವು, ಅಷ್ಟು ತಲೆನೋವು, ಎಷ್ಟೆಲ್ಲ ತಲೆನೋವು ಅಂದರೆ ನನಗೆ ನಿಜ. ಯಾಕೆಂದರೆ ನಾನು ಫೋನಲ್ಲೇ ಅಲ್ವಾ ಕೆಲಸ ಮಾಡೋದು, ನಿಜ ಫೋನ್ ನೋಡೋಕ್ಕೂ ಆಗಲ್ಲ, ಜಾಸ್ತಿ ಆರ್ಡರ್ ತೊಗೊಳಕ್ಕಾಗಲ್ಲ, ಅಡ್ರೆಸ್ನ ಬರ್ಕೋಬೇಕು, ಅಡ್ರೆಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಇದರಲ್ಲಿ ವೀಡಿಯೋಸ್ನೂ ಹಾಕಬೇಕು, ಅಪ್ಲೋಡ್ ಮಾಡಬೇಕು, ಕಮೆಂಟ್ಗಳಿಗೆ ರಿಪ್ಲೈ ಮಾಡಬೇಕು. ತುಂಬ ಹೆವಿ ಕೆಲಸ ಆಗೋಗ್ತಾಯಿತ್ತು ನನಗಂತೂ. ಹಾಗಾಗಿ ಅದಕ್ಕೆ ವಿಡಿಯೋ ಹಾಕಿರಲಿಲ್ಲ. ನಿಮಗೆಲ್ಲರಿಗೂ ಕೂಡ ಕ್ಲೀ.